ಹೌದು, ದೊಡ್ಡಬಳ್ಳಾಪುರ ತಾಲೂಕಿನ ತಳಗವಾರ ಕೆರೆ ಇನ್ನೂರಕ್ಕೂ ಹೆಚ್ಚು ಎಕರೆಯಷ್ಟು ವಿಸ್ತೀರ್ಣದ ದೊಡ್ಡ ಕೆರೆ. ತಳಗವಾರ, ಕುರುಬರಹಳ್ಳಿ, ಕೊಡಿಗೇನಹಳ್ಳಿ, ಹೊಸಹಳ್ಳಿ, ಮಾದಗೊಂಡನಹಳ್ಳಿಯನ್ನ ಸುತ್ತುವರೆದಿರುವ ಸುಂದರವಾದ ಕೆರೆ. ಬೇಸಿಗೆ ಆರಂಭದೊಂದಿಗೆ ಕೆರೆಯಲ್ಲಿ ನೀರು ಖಾಲಿಯಾಗುತ್ತಲೇ ಕೆರೆಯ ಒಡಲು ಬಗೆಯಲು ಕಳ್ಳರು ಮುಂದಾಗಿದ್ದಾರೆ. ಕತ್ತಲಾಗುತ್ತಲೇ ಕೆರೆಗೆ ದಾಳಿ ಮಾಡುವ ಕಳ್ಳರು ಜೆಸಿಬಿಗಳ ಮೂಲಕ ಕೆರೆ ಮಣ್ಣನ್ನು ಅಗೆದು ಲಾರಿಗಳ ಮೂಲಕ ಬೇರೆಡೆ ಸಾಗಿಸುತ್ತಿದ್ದಾರೆ. ಪ್ರತಿದಿನ ನೂರಕ್ಕೂ ಹೆಚ್ಚು ಲೋಡ್ಗಳಷ್ಟು ಮಣ್ಣು ಖಾಸಗಿಯವರಿಗೆ ಮಾರಾಟ ಆಗುತ್ತಿದೆ ಎಂದು ತಳಗವಾರ ಪುನೀತ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಕೆರೆಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ರಾತ್ರಿ ರಾತ್ರಿ ಈ ಕೆಲವರು ಭ್ರಷ್ಟರು ಏನು ಮಾಡ್ತಾ ಇದ್ದಾರೆ ಅಂದರೆ, ಮಣ್ಣನ್ನು ಬಗ್ದು ಬಗ್ದು ಮಾರ್ಕೊಂತ ಇದ್ದಾರೆ. ಹೆಂಗ್ ಮಾರ್ಕೊಂತ ಇದ್ದಾರೆ ಅಂದರೆ, ಬೇರೆ ಒಂದು ವಿದ್ಯಾಸಂಸ್ಥೆಗೆ ಅವ್ರ ಹತ್ರ ಒಂದು ಲೋಡ್ಗೆ ಇಷ್ಟು ಅಂದ್ಬಿಟ್ಟು ಮಾತಾಡ್ಬಿಟ್ಟು ಅವ್ರ ಹತ್ರ ಕಮಿಷನ್ ಕಮಿಷನ್ ಮುಖಾಂತರ ಇಸ್ಕೊಂಡು ಇವರು ರಾತ್ರೋರಾತ್ರಿ ಮಾಡ್ತಾ ಇದ್ದಾರೆ. ಕೇಳಿದ್ರೆ ನಮ್ಮ ಹತ್ರ ಪರ್ಮಿಷನ್ ಇದೆ, ಡಿ ಸಿ ಪರ್ಮಿಷನ್ ಇದೆ, ಅದಿದೆ ಇದಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವ್ರಿಗೆ ಯಾರಿಗೂ ಪರ್ಮಿಷನ್ ಕೊಡಲ್ಲ.
ಕೆರೆಯ ಮಣ್ಣು ತೆಗೆಯಲು ಸಣ್ಣ ನೀರಾವರಿ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ತಹಸೀಲ್ದಾರ್ ಕಚೇರಿ ಮತ್ತು ಗ್ರಾಮ ಪಂಚಾಯಿತಿಯಿಂದ ಅನುಮತಿಯನ್ನ ಪಡೆದಿರಬೇಕು. ಆದರೆ ಮಣ್ಣಿನ ಕಳ್ಳರು ಯಾವ ಇಲಾಖೆಯಿಂದಲೂ ಅನುಮತಿ ಪಡೆಯದೆ ಅಕ್ರಮವಾಗಿ ಕೆರೆ ಮಣ್ಣನ್ನ ತೆಗೆಯುತ್ತಿದ್ದಾರೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಪ್ರತಿ ಲೋಡ್ ಮಣ್ಣು ಆರು ಸಾವಿರಕ್ಕೆ ಮಾರಾಟ ಆಗುತ್ತಿದ್ದು ಗ್ರಾಮದ ಸಂಪತ್ತು ಕಂಡೋರ ಪಾಲಾಗುತ್ತಿದೆ. ಜೊತೆಗೆ ಕೆರೆಯ ಅಂಗಳದಲ್ಲಿರುವ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸಾವಿರಾರು ಜಾಲಿ ಮರಗಳು ಸಹ ಕಳ್ಳರ ಪಾಲಾಗುತ್ತಿದೆ ಎಂದು ಗ್ರಾಮಸ್ಥರಾದ ದಯಾನಂದ ಆಕ್ರೋಶ ವ್ಯಕ್ತಪಡಿಸಿದರು.
ಅನಧಿಕೃತವಾಗಿ ದುಷ್ಕರ್ಮಿಗಳು ನೋಡಿ, ನೀವೇ ನೋಡ್ಬೋದು, ನಮ್ಮ ನೈಸರ್ಗಿಕ ಸಂಪತ್ತು ಎಷ್ಟೆಲ್ಲ ದೋಚಿದ್ದಾರೆ ಅಂದ್ರೆ, ಪ್ರತಿ ಒಂದು ಮರನು ಕೆರೆಯಲ್ಲಿರತಕ್ಕಂತ ಒಂದು ಜಾಲಿ ಮರ, ಅದು ಸೈ ನೈಸರ್ಗಿಕ ಸಂಪತ್ತು, ಅದು ಸರ್ಕಾರದ ಬೊಕ್ಕಸಕ್ಕೆ ದುಡ್ಡು ಹೋಗ್ತಾ ದುಡ್ಡು ಹೋಗೋದು. ಕನಿಷ್ಠ ಪಕ್ಷ ನಮ್ಮೂರಲ್ಲಿ ಕೆರೆಯಲ್ಲಿರೋದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಪ್ರತಿ ಮರದಲ್ಲೂ ಬೆಲೆ ಬಾಳುತ್ತೆ. ನೀವೇ ನೋಡಿ, ಹತ್ತಾರು ಮರಗಳನ್ನ ಕಡ್ದಿದ್ದಾರೆ. ಅದು ಆ, ನೂರಾರು ಮರಗಳು ಈ ಜಾಗದಲ್ಲಿ ನೂರಾರು ಮರಗಳನ್ನ ಕಡ್ದಿದ್ದಾರೆ. ಅವು ಇವತ್ತು ಪ್ರತಿ ಮರನು ಮೂರ್ ಮೂರ್ ಸಾವಿರ ರೂಪಾಯಿ ಅಂದ್ರೆ ಯಾರಿಗೆ ಲಾಸು? ನಮ್ಮ ಸರ್ಕಾರದ ಲಾಸು, ಸಣ್ಣ ನೀರಾವರಿ ಲಾಸು. ಇವ್ರು ಸಣ್ಣ ನೀರಾವರಿಯಿಂದ ಪರ್ಮಿಷನ್ ತಗೊಂಡಿದೀವಿ, ಗ್ರಾಮ ಪಂಚಾಯತ್ ಪರ್ಮಿಷನ್ ತಗೊಂಡಿದ್ದೀವಿ, ಯಾವುದೇ ಕಾರಣಕ್ಕೂ ಪರ್ಮಿಷನ್ ತಗೊಂಡಿಲ್ಲ ಅವರು. ಹಾಗಾಗಿ ಇದು ಅನಾನುಕೂಲ ಆಗಿದೆ.
Guruprasad, E news TV, Doddaballapura.